Welcome to last land of India. Welcome back. ನಿನ್ನೆ ನಾವೆಲ್ಲ ಹೋಗಿರುವಂತದ್ದು ಪಳನಿ ಮುರುಗನ್ ಟೆಂಪಲ್ಗೆ. ಆ ವಿಡಿಯೋನೆಲ್ಲರೂ ನೋಡಿದ್ದೀರಿ. ನಮ್ಮ ಡೇ ನಂಬರ್ ಟೂ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮೆಲ್ಲ ಫ್ಯಾಮಿಲಿ ರೆಡಿ ಆಗಿದ್ದಾರೆ. ಎಲ್ಲ ರೆಡಿ ಅಲ್ವಾ? ಹೆಲೋ ನೋಡಿ, ಫಸ್ಟ್ ದಿನ ಹೇಗಿದ್ರು, ಇವಾಗ ಎಲ್ಲ ಎಷ್ಟು ಖುಷಿಯಲ್ಲಿದ್ದಾರೆ ಅಂತ ಹೇಳಿ ಗೊತ್ತಾಯ್ತು. ಸೊ ನಾವು ಇವತ್ತು ಹೊರಟಿರೋದು ದಕ್ಷಿಣ ಭಾರತದ ಮಾತ್ರ ಅಲ್ಲ, ಭಾರತದ ನಾಲ್ಕನೇ ಅತ್ಯಂತ ಶ್ರೇಷ್ಠ ಹಾಗೇನೆ ಪವಿತ್ರವಾಗಿರುವಂತಹ ದೇವಸ್ಥಾನ. ಕಾಶಿ ಯಾತ್ರೆ ಮಾಡಿರ್ತಕ್ಕಂಥವ್ರು ಹಾಗೇನೆ ಕಾಶಿಗೆ ಯಾತ್ರೆ ಮಾಡುವವರು ಕೂಡ ಈ ಒಂದು ದಕ್ಷಿಣ ಭಾರತದ ಟೆಂಪಲ್ಗೆ ಹೋಗ್ಬೇಕಂತೆ. ಅದೇ ರಾಮನಾಥೇಶ್ವರ ಅಂದ್ರೆ ಆ ರಾಮೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ತಮಿಳುನಾಡಿನ. ಸೊ ಎಲ್ಲ ರೆಡಿ ಇದ್ದೀರಾ? ಹೊರಡುವಲ್ಲ? ಸೊ ನಮ್ಮ ಈ ರೂಮ್ ಇಂದ just three hundred meter walkable distance. So ಈ ಕಡೆಗ ಸಾರಿ ಓಕೆ ಬೋಲೋ ಶ್ರೀರಾಮಚಂದ್ರ ಕಿ. ಎಸ್, ಇನ್ನು ರಾಮನ ದೇವಸ್ಥಾನ ನೋಡ್ಲಿಕ್ಕೆ ಪಯಣ. ಚಲ್ ಓ ಎಸ್ ಬಲ್ಲೆ ಪೈ ರೆಡಿ. ಇಲ್ಲಿಂದ ಜಸ್ಟ್ ಮುನ್ನೂರು meter, three hundred meter walkable distance ಇದೆ. ಇಲ್ಲಿಂದ ಹೋಗಿ ರಾಮೇಶ್ವರ ದೇವಸ್ಥಾನ ನೋಡಿ ಬರ್ತೀವಿ. ಲಾಸ್ಟ್ ಟೈಮ್ ನಾನು ಹೋಗಿದ್ದಂತದ್ದು ಕಾಶಿ, ಅಯೋಧ್ಯೆ ಎಲ್ಲ. ಅವಾಗ ಹೇಳಿದ್ರು ಕಾಶಿಗೆ ಹೋದವರು ಆ ರಾಮೇಶ್ವರಂ ಕಡೆಗೆ ಹೋಗ್ಲೇಬೇಕು, ಹೋದ್ರೆ ಬಹಳ ಒಳ್ಳೇದು ಅಂತ. ಅದಕ್ಕಾಗಿ ಈ ಸಲ ಸಿಕ್ಕಿರುವಂತ ಅವಕಾಶವನ್ನ ಯೂಸ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ದಾದ ಒನ್ ಪರ್ ಇದು ನಮ್ಮ ಮತ್ತ ಹತ್ತಪ್ಪ ಸೈಡ್ ರೆಡಿ ತುಲಿ ಹತ್ತಿ ನಮ್ಮವೇ ಅಂದು. ಸೊ ಇದೊಂದು very very special moment. So anyway, ಈ ಒಂದು ರಾಮೇಶ್ವರಂಗೆ ಹೋಗೋದಕ್ಕೆ ಪ್ರತಿಯೊಬ್ಬರು ಕೂಡ ತುಂಬಾನೇ ಎಕ್ಸೈಟ್ಮೆಂಟ್ ಅಲ್ಲಿದ್ದಾರೆ. ಒಳಗೆ ವಿಡಿಯೋ ಎಲ್ಲ ಇದ್ರೆ ತೋರಿಸ್ತೇನೆ. ಸೊ ನೀವು ಸಹ ನೋಡಿ. ರಾಮೇಶ್ವರಂಗೆ ಯಾರೆಲ್ಲ ಬರಲಿಲ್ಲ ಅವರಿಗೆ ಇವತ್ತು ನಮ್ಮ ವಿಡಿಯೋದ ಮೂಲಕ ನೋಡುವಂತ ಚಾನ್ಸಸ್. ಅಬೇನ್ ಹೇಗೆ ನಿನ್ನೆ ಹೇಗಾಯ್ತು?
ಸೂಪರ್. ನಿನ್ನೆ ಚೆನ್ನಾಗಿ ಆಯ್ತು.
ಹಾ,
ಈಗ ನಾವು ರಾಮೇಶ್ವರಕ್ಕೆ ಹೋಗ್ತಾ ಇದ್ದೇವೆ.
ನೀವು ಫಸ್ಟ್ ಟೈಮ್ ಅಲ್ಲ ಇದು?
ಹೌದು, ರಾಮೇಶ್ವರಕ್ಕೆ ಫಸ್ಟ್ ಟೈಮ್.
ಓಕೆ,
ಇದು ನೆಕ್ಸ್ಟ್ ಇಲ್ಲಿಂದ ಧನುಷ್ಕೋಡಿ ಹೋಗ್ತಾ ಇದ್ದೇವೆ.
ಅದು ಸ್ಪೆಷಲ್, ಅದು ನನಗೆ ಸ್ಪೆಷಲ್.
ಹೌದು,
ಸೊ ಧನುಷ್ಕೋಡಿಯಲ್ಲಿ ಲಾಸ್ಟ್ ವಿಲೇಜ್ ಆಫ್ ಇಂಡಿಯಾ, ನಮ್ಮ ದಕ್ಷಿಣ ಭಾರತದಲ್ಲಿ ಕಾಣುವ ಲಾಸ್ಟ್ ವಿಲೇಜ್ ಅದು. ಸೊ ಅಲ್ಲಿ ಒಂದು ಡ್ರೋನ್ ಫ್ಲೈ ಮಾಡಲೇಬೇಕು, ಕಾಯ್ತಾನೆ ಇದ್ದೀವಿ.
ಮಾಡೋಣ.
ಸೊ ಲಾಸ್ಟ್ ಲ್ಯಾಂಡ್ ಅಲ್ಲಿ ಹೇಗೆ ಕಾಣುತ್ತೆ ಅಂತ. ಸೊ ಇಲ್ಲೆಲ್ಲ ಡ್ರೋನ್ ಫ್ಲೈ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಈ ನೋಡಿ, ಅದು ಎಲ್ಲ ಟೆಂಪಲ್. ಓಹೋ ನೋಡಿ ದೂರ.
ನಮಗೊಂದು ಖುಷಿಯಾಗಿರೋದು ನಮ್ಮ ಈ ಒಂದು ಟೂರಲ್ಲಿ ಎಲ್ಲ ನಮ್ಮ ಬಸ್ ಆಗಿರ್ಬೋದು, ನಮ್ಮ ರೂಮ್ ಫೆಸಿಲಿಟಿ ಆಗಿರ್ಬೋದು, ದೇವಸ್ಥಾನಕ್ಕಿಂತ ನೂರು ಮೀಟರ್ ಇನ್ನೂರು ಮೀಟರ್ ದೂರದಲ್ಲೇ ನಿಂತ್ಕೊಂಡಿದೆ. ಅದೊಂದು ಬಹಳ ಸ್ಪೆಷಲ್ ನಮಗೆ. ಇವತ್ತು ಎಲ್ಲರ ಫೇಸಲ್ಲಿ ಕೂಡ ಹ್ಯಾಪಿ ಇದೆ. ಯಾಕೆ ಹೇಳಿ, ನಾವು ಬೆಳಿಗ್ಗೆ ಒಂಬತ್ತು ಮುಕ್ಕಾಲಕ್ಕೆ ಒಂಬತ್ತು ಮುಕ್ಕಾಲಕ್ಕೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ರೆಡಿ, ಸ್ವಲ್ಪ ಲೇಟ್ ಆಯಿತು, ಅಂದರೆ ಮಲಗುವಾಗ ನಾಲ್ಕು ಗಂಟೆ ಆಗಿತ್ತು ನಿನ್ನೆ.
ಸ್ವಲ್ಪ ಲೇಟ್ ಆಯ್ತು.
ಸೊ ಇದು ಡೇ ನಂಬರ್ ಟೂ. ರಾಮೇಶ್ವರಂನ ಒಂದು ಸ್ಪೆಷಲ್ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕ್ತೇನೆ. ಒಂದು ರೆಡಿ ಆಯ್ತು.
ನಾನು ಒಂದ್ಸಲ ಶ್ರೀಲಂಕಾಕ್ಕೆ ಹೋಗುವಾಗ ಈ ರಾಮಸೇತು ಫ್ಲೈಟಲ್ಲಿ ಹೋಗುವಾಗ ನಮಗೆ ಕಾಣ್ತದೆ.
ಹಾ ಹೌದಾ?
ಹಾಂ, ಮೊನ್ನೆ ಹೋಗುವಾಗ ಮೊನ್ನೆ ಹೋಗುವಾಗ ಕಾಣ್ತದೆ.
ರೀಸೆಂಟ್ಲಿ ಮೊನ್ನೆ ಹೋಗಿದ್ರಲ್ಲ ಶ್ರೀಲಂಕಾ? ಹ್ಮ್. ಈಗ ರಾಮಸೇತು ಇಲ್ಲಿಂದಲೇ ಪ್ರಾರಂಭ.
ಹೌದು, ಇಲ್ಲಿ ನಮ್ಮ ಇದು ಧನುಷ್ಕೋಡಿ
ಇಲ್ಲಿ ಹಾ ಹೌದು, ಇಲ್ಲಿಂದ ಧನುಷ್ಕೋಡಿಗೆ ಎಷ್ಟು ದೂರ?
ಇಪ್ಪತ್ತ ಮೂರು ಕಿಲೋಮೀಟರ್ ಉಂಟು ಅಷ್ಟೇ.
ಓ ಅಷ್ಟೇ. ಓಹೋ, ಓಕೆ ಓಕೆ. ಇವತ್ತಾದ್ರೆ ನಾವು ಇದನ್ನ ಕವರ್ ಮಾಡಿ ಧನುಷ್ಕೋಡಿಗೆ ಹೋಗ್ತಾ ಇದ್ದೇವೆ. ಓಕೆ ಎಸ್, ಹಾಗಿದ್ರೆ ರಾಮೇಶ್ವರಂ ಒಂದು ಎಪಿಸೋಡ್, ಅದಾದ ನಂತರ ಧನುಷ್ಕೋಡಿದು ಮತ್ತೊಂದು ಎಪಿಸೋಡ್. ಕೀರ್ತನಾಗೇನೆ ಮನೀಶ್ ಅವರ ಕ್ಲಾಸ್ಮೇಟ್. ಸೊ ರಜೆ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲಿದ್ದಾರೆ ಅಂತ ಹೇಳೋದು ಅವರ ಮ್ಯಾಮ್ ನೋಡ್ತಾ ಇದ್ರೆ ಇಲ್ಲಿದ್ದೇವೆ, ಆದ್ರೆ ದೇವರ ದರ್ಶನಕ್ಕೆ ಬಂದಿದ್ದೇವೆ. ಎಲ್ಲಿ ಕೂಡ ಜಾಲಿ ಮಾಡೋಕ್ ಹೋಗ್ತಿಲ್ಲ. ಬೈಬೇಡಿ ಮೇಡಮ್ ಪ್ಲೀಸ್, ಅವರಿಗೆ ಬೈಬೇಡಿ ಆಯ್ತಾ. ಸೊ ಫೈನಲಿ ನಾವೆಲ್ಲ ವೇಟ್ ಮಾಡ್ತಿರುವಂತದ್ದು. ಸಾಕಷ್ಟು ಮಂದಿಗೆ ಬರಬೇಕು ಅಂತ ಆಸೆ ಇರ್ತದೆ, ಆದ್ರೆ ಇಲ್ಲಿಗೆ ಬರ್ಲಿಕ್ಕೆ ಅಷ್ಟು ಸುಲಭವಾಗಿ ಆಗೋದಿಲ್ಲ. ಅವರು ಈ ವಿಡಿಯೋದಲ್ಲಿ ನೋಡಿ ಎಲ್ರಿಗೂ ಒಳ್ಳೇದಾಗ ಒಳ್ಳೇದಾಗ್ಲಿ, ಒಳ್ಳೇದ್ ಮಾಡ್ಲಿ ದೇವರು ಅಂತ ನಾನು ಕೇಳಿಕೊಳ್ತೇನೆ. ಸೊ ರಾಮೇಶ್ವರಂಗೆ ಸ್ವಾಗತ. ನೋಡಿ, ಆ ಕಡೆ ಈ ಕಡೆ ಎರಡು ಕಡೆಗಳಲ್ಲಿ ಕಟ್ಟಡಗಳು ನಿರ್ಮಾಣ ಆಗ್ತಾ ಇದೆ. ಅದರ ಜೊತೆಗೆ ರಾಮೇಶ್ವರಂ ಟೆಂಪಲ್ನ ಮುಖ್ಯ ದ್ವಾರ, ಮುಖ್ಯ ದ್ವಾರ ಅಂದ್ರೆ ಇದು ಹಿಂಭಾಗದ ದ್ವಾರ, ಎದುರು ಭಾಗದ ಮುಂಭಾಗವ? ಸೊ ದ್ವಾರ ಸಿಕ್ಕಿದೆ. ಆಕ್ಚುಲಿ ರಾಮೇಶ್ವರಂಗೆ ಬಂದ್ರೆ ಎಂಟ್ರಿ ಆಗೋದಕ್ಕೆ ಈ ರೀತಿಯ ನಾಲ್ಕು ಇದೆ ಅಂತ ಅನ್ಸುತ್ತೆ ನೋಡಿ. ಒಂದು ಅಲ್ಲೊಂದು, ಅಲ್ಲಿ ಒಳಗೊಂದು ಕಾಣ್ತಾ ಇದೆ, ಇನ್ನೊಂದು ಕಾಣ್ತಾ ಇಲ್ಲ. ಸೊ ನಾಲ್ಕು ದ್ವಾರಗಳಿರೋ ಚಾನ್ಸಸ್ ಇದೆ. ಇದು ಹೊರಗಿನ ಭಾಗ ಆದ್ರೆ ಇಲ್ಲಿ ಒಳಭಾಗಕ್ಕೆ ಹೋಗೋದಕ್ಕೆ ಆ ವ್ಯವಸ್ಥಿತವಾಗಿ ಹೋಗೋದಕ್ಕೆ ಜಾಗ ಇದೆ. ಅದರ ಆ ಕಡೆಗೆ ನೋಡಿ ಕಂಪೌಂಡ್ ಇದೆ, ಅದರ ಒಳಭಾಗದಲ್ಲಿ ರಾಮೇಶ್ವರಂ ದೇಗುಲವಿದೆ. ಸೊ ಅಲ್ಲಿಗೆ ಹೋಗೋದಕ್ಕೆ ಒಂದು ರೌಂಡ್ ಹಾಕೊಂಡು ಬರ್ಬೇಕು ನಾವು. ಇವಾಗ ಟೆಂಪಲ್ ಹತ್ರದಲ್ಲೇ ಇದ್ದೀವಿ. ಆ ಸ್ವಚ್ಛತೆ ಎಲ್ಲ ಹೇಗಿದೆ ಅಂತ ಕೇಳಬೇಡಿ. ಇದೆಲ್ಲ ಸ್ವಚ್ಛತೆಯನ್ನ ಯಾರು ಮಾಡ್ತಿಲ್ಲ ಅಂತ ಹೇಳಿದ್ರೆ ನಾವುಗಳೇ, ಅಂದ್ರೆ ಬಂದಿರುವಂತಹ ಭಕ್ತರೇ ಅಥವಾ ಟೂರಿಸ್ಟ್ಗಳೇ ಇದನ್ನ ಹಾಳು ಮಾಡ್ತಿರುವಂತಹದ್ದು. ದೊಡ್ಡ ಮಟ್ಟಿನ ಸ್ವಚ್ಛತೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಟೆಂಪಲ್ನ ಒಳಭಾಗದ ಒಂದು ನಂಬಿಕೆ ಶಕ್ತಿಯನ್ನ ನೋಡ್ಕೊಳ್ಳೋದಕ್ಕೆ ನಾವಿವಾಗ ವೇಟ್ ಮಾಡ್ತಾ ಇರೋದು. ಸೊ ಅದನ್ನ ನಾವು ನೋಡುವ.
ಒಂದು ರೌಂಡ್ ಹಾಕೊಂಡು ಬಂದ್ವಿ ನೋಡಿ, ಸಾರಿ, ಒಂದು ರೌಂಡ್ ಹಾಕೊಂಡು ಬಂದಾಗ ಇದು ಮತ್ತೊಂದು ಬದಿಯಲ್ಲಿ ಹೇಗಿದೆ ಅಂತ ಹೇಳೋದು ಇಲ್ಲಿ ನೋಡ್ಬೋದು. ಅಲ್ಲಲ್ಲಿ ನಿಮಗೆ ಫುಡ್ ಎಲ್ಲ ಮಾಡ್ತೀರಿ ಅಂತ ಹೇಳಿದ್ರೆ ಕ್ಯಾಂಟೀನ್ ವ್ಯವಸ್ಥೆಗಳಿದೆ. ಈ ಕಡೆಗೆ ಕೂಡ ಫುಡ್ ಫುಡ್ ಮಾಡ್ತಾ ಇದ್ದಾರೆ. ಅಂದ್ರೆ ಟೂರಿಸ್ಟ್ಗಳು ಬಂದಾಗ ದೇವಸ್ಥಾನದ ಎದುರು ಭಾಗದಲ್ಲೇ ಫುಡ್ ಮಾಡೋದಕ್ಕೂ ಅವಕಾಶ. ಸೊ ಆಯ್ತಾ, ಬಟ್ ಧೂಳು ಅಂತೂ ಹೆವಿ, ಜೊತೆಗೆ ಬಿಸಿಲಿಗೆ, ಈ ಬಿಸಿಲಿದೆಯಲ್ಲ, ಬಿಸಿಲಿಗೆ ಕಣ್ಣು ಬಿಡಕ್ಕಾಗ್ತಿಲ್ಲ, ಆ ರೀತಿಯ ಬಿಸಿಲು. ಬೆಳಿಗ್ಗೆ ಒಂಬತ್ತು ಮುಕ್ಕಾಲಕ್ಕೆ ಇಲ್ಲಿ ಸ್ಟಾರ್ಟ್ ಆಗಿದೆ. ತಮಿಳ್ನಾಡು ಅಂದ್ರೆ ಹೆವಿ ಬಿಸಿಲು, ಸೆಕೆ ಅಂತೂ ತಡ್ಕೊಳಕ್ಕಾಗಲ್ಲ. ಇದು ಸ್ಟ್ರೀಟ್, ರಾಮೇಶ್ವರಂ ಟೆಂಪಲ್ನ ಹೊರಭಾಗದ ಸ್ಟ್ರೀಟ್ ಹೇಗಿದೆ ಅಂತ ನೋಡ್ಬೋದು. ಹೊರಭಾಗದ ಸ್ಟ್ರೀಟ್ ಇದು. ಆಕ್ಚುಲಿ ನಮಗೆ ಎಂಟ್ರಿ ಇವಾಗ ಒಂದು ಮಹಾದ್ವಾರವನ್ನ ಕಳೆದು ಬಂದ್ವಿ, ಈಗ ಮತ್ತೊಂದು ದ್ವಾರದ ಹತ್ರ ಬರ್ತಾ ಇದ್ದೇವೆ ಅಂತ ಅನ್ನಿಸ್ತಾ ಇದೆ. ಸೊ ನೋಡುವ, ಇಲ್ಲಿರುವ ಒಂದೊಂದು ಕೆತ್ತನೆಗಳನ್ನ ನೋಡಿ. ಇನ್ನೂ ಕೂಡ ಸಾಕಷ್ಟು ಮೂರ್ತಿಗಳ ಕೆತ್ತನೆಗಳು ಆಗ್ತಾನೆ ಇದೆ ರಾಮೇಶ್ವರಂ ಟೆಂಪಲ್ ಅಲ್ಲಿ. ಸೊ ಇದು ಮತ್ತೊಂದು ಭಾಗ, ಇಲ್ಲಿ ಮತ್ತೊಂದು ಭಾಗ ಇದು. ಸೊ ಇಲ್ಲಿ ನೋಡಿ, ನಿರ್ಮಾಣ ಹಂತದಲ್ಲಿ ಇನ್ನೂ ಕೂಡ ಇದೆ. ಸೊ ಇದನ್ನ ನೋಡ್ತಾ ನಾವು ಮುಂದುವರಿಬಹುದು. ಆಕ್ಚುಲಿ ಎಂಟ್ರಿ ನಮಗೆ ಇಲ್ಲಿ ಸರ್ ಎಂಟ್ರಿ, ಓಕೆ. ಸೊ ನಾವು ಎಂಟ್ರಿ ಆಗ್ಬೇಕಾದಿರೋ ಒಂದು ಜಾಗ ಇದು ಅಂತ ಅನ್ಸ್ತಾ ಇದೆ. ಓಕೆ, this way Darshan ಬಲ್ಲೆ ಓಲು. ಚಪ್ಪಲನ್ನ ಇಲ್ಲಿ ಹಾಕಿ ಹೋಗಿ, ಇಲ್ಲಾಂದ್ರೆ ಬರುವಾಗ ಚಪ್ಪಲ್ ಮಿಸ್ ಆದ್ರೆ ಕೂಡ ಕಷ್ಟನೇ. ಸರಿ, ಇಲ್ಲಿಂದ ವ್ಲಾಗ್ ಮಾಡ್ಕೊಂಡು ಹೋಗೋದಕ್ಕೆ ಅಲೌಡ್ ಇಲ್ಲ ಒಳಭಾಗಕ್ಕೆ, ಇಲ್ಲಿಂದ ಕ್ಲೋಸ್ ಆಗುತ್ತೆ. ಬಟ್ ಮೊಬೈಲ್ ಅಲೌಡ್ ಇದೆ, ಸಾಧ್ಯ ಆದ್ರೆ ಒಳಗೆ ತೋರಿಸ್ತೀನಿ. ಎಸ್, ಈಗ ಎಂಟ್ರಿ ಆಗ್ತಾ ಇದ್ದೀವಿ. ಅಂದಾಗ ಮಾತ್ರ ನೆಕ್ಸ್ಟ್ ಲೆವೆಲ್ ವೈಬ್ ಇದೆ ಆಯ್ತಾ.
ಕೂಡಲೇ ಫಸ್ಟ್ಗೆ ನಾವು ಕೈ ಮುಗಿದು ಹೋಗೋದಕ್ಕೆ ಇಲ್ಲಿ ಒಂದು ಗಣಪನ ಗುಡಿ ಇದೆ. ಅಲ್ಲಲ್ಲಿ ಕಲ್ಲುಗಳಲ್ಲಿ ಸಾಕಷ್ಟು ದೇವರನ್ನ ನಾವಿಲ್ಲಿ ಕಾಣಬಹುದು. ಇಲ್ಲಿಂದ ಎಂಟ್ರಿ, ಈ ಕಂಬಗಳನ್ನ ದಾಟಿ ಒಳಭಾಗಕ್ಕೆ ಎಂಟ್ರಿ ಪಡ್ಕೊಳ್ತಾ ಇದ್ದೀವಿ. ಮತ್ತೊಂದು ದೇವರನ್ನ ನೋಡಬಹುದು, ವಿನಾಯಗರ್. ಮುಖ್ಯ ದ್ವಾರದ ಒಳಭಾಗದಿಂದ ಒಳಭಾಗಕ್ಕೆ ನಾವು ಎಂಟ್ರಿ ಪಡ್ಕೊಳ್ತಾ ಇದ್ದೀವಿ. ಒಂದ್ ಫೋಟೋ. ಹಾ, ನಾವು ಸ್ಪೆಷಲ್ ದರ್ಶನ ಮಾಡೋದಕ್ಕೆ ಬೇಕಾಗಿ ಇವಾಗ ಸರತಿ ಸಾಲಿನಲ್ಲಿ ಹೋಗ್ತಾ ಇದ್ದೀವಿ. ಸೊ ಸ್ಪೆಷಲ್ ದರ್ಶನ ಮಾಡೋದ್ರಿಂದ ನಮಗೆ ಸ್ವಲ್ಪ ಬೇಗ ಸಿಗ್ಬೋದು ದರ್ಶನ. ಬಟ್ ಇಲ್ಲಿ ನೋಡಿದಷ್ಟು ಕಣ್ಣುಗಳೇ ಸಾಲ್ತಿಲ್ಲ, ಅಷ್ಟು ಚೆನ್ನಾಗಿದೆ ಮಾತ್ರ ಒಳಗೆ, ಅಷ್ಟು ಕಂಬಗಳು. ವಾಹ್, ಸೂಪರ್. ಈ ಒಂದು ಎಕ್ಸ್ಪ್ಲೇನ್ ಮಲ್ಪೇರ ಸಾಧ್ಯ ಜಂಚ ಉಂಡದು. ಕಂಬಗಳನ್ನ ನೋಡಿ, ನೆಕ್ಸ್ಟ್ ಲೆವೆಲ್ ಇದೆ ಮಾತ್ರ. ನಂದಿಯನ್ನ ನೋಡ್ಬೋದು, ಎಷ್ಟು ದೊಡ್ಡ ನಂದಿ ಅಂತ. ಮಾಮೂಲಿ ದರ್ಶನ ಅಲ್ಲಿ, ಸ್ಪೆಷಲ್ ದರ್ಶನ ಇಲ್ಲಿ. ರಾಮೇಶ್ವರಂ ದೇವಸ್ಥಾನದ ಒಳಭಾಗ ಹೇಗಿದೆ ನೋಡಿ. ರಾಮೇಶ್ವರಂ ಟೆಂಪಲ್ ಒಳಭಾಗದಲ್ಲಿದ್ದೀವಿ. ಇಲ್ಲಿ ಒಂದು ವೈಬನ್ನ ವರ್ಣಿಸೋದಕ್ಕೆ ಅಸಾಧ್ಯ, ಅಷ್ಟು ಕಂಬಗಳಿದೆ. ಇಂಥ ಒಂದು ಕ್ಷಣವನ್ನ ಬೇರೆ ಎಲ್ಲೂ ಕೂಡ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸಾಧ್ಯವಾಗಿರುವ ಮಟ್ಟಿಗೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ಕ್ಷಣವನ್ನ ಮಿಸ್ ಮಾಡಬೇಡಿ. ಇದು ದಕ್ಷಿಣ ಭಾರತದ ಜೊತೆಗೆ ನಮ್ಮ ಭಾರತದೇ ನಾಲ್ಕನೆಯ ಅತ್ಯಂತ ಪವಿತ್ರವಾಗಿರುವಂತಹ ದೇಗುಲಗಳಲ್ಲಿ ಒಂದು. ಸೊ ರಾಮೇಶ್ವರಂ, ತಮಿಳುನಾಡು, welcome ನಿಮಗೆ.
ರಾಮೇಶ್ವರಂ ಟೆಂಪಲ್ಗೆ ಬಂದಾಗ ಇಲ್ಲಿರುವಂತ ಕಂಬಗಳನ್ನ ನೋಡೋದೇ ಖುಷಿ. ಆ ಕಡೆ ಈ ಕಡೆ ಎಷ್ಟು ನೋಡಿದ್ರು ಕೂಡ ಮುಗಿಯದಷ್ಟು ಕಂಬಗಳು ನಮಗೆ ಸಿಗುತ್ತೆ. ಒಳಭಾಗಕ್ಕೆ ಹೋದಾಗ ಒಂದು ನೆಕ್ಸ್ಟ್ ಲೆವೆಲ್ ಎನರ್ಜಿ ವೈಬ್ ಎಲ್ಲ ಕೂಡ ಸಿಗುವಂಥದ್ದು ನಮ್ಮ ತಮಿಳುನಾಡಿನ ರಾಮೇಶ್ವರದಲ್ಲಿರ್ತಕ್ಕಂಥ ಈ ಒಂದು ದೇಗುಲಕ್ಕೆ ಬಂದಾಗ. ವಿಶೇಷವಾಗಿ ಶಿವಲಿಂಗಗಳು, ಬೇರೆ ಬೇರೆ ದೇವರುಗಳನ್ನ ಈ ದೇಗುಲದ ಒಳಭಾಗದಲ್ಲಿ ನೋಡ್ಬೋದು. ನನ್ನ ಆ ಕಡೆ ಈ ಕಡೆ ಇರುವಂಥ ಕಂಬಗಳೇ ಇಲ್ಲಿಯ ಮತ್ತೊಂದು ನೆಕ್ಸ್ಟ್ ಲೆವೆಲ್ ವೈಬ್ ಇದು. Super. Welcome to last land of India, Dhanushkodi. ನಮ್ಮ ಬಸ್ ಅನ್ನ ಪಕ್ಕದಲ್ಲಿಟ್ಟು ಮತ್ತೊಂದು ವ್ಯಾನ್ ಅಲ್ಲಿ ಹೋಗ್ತಾ ಇದ್ವಿ. ಸೊ ಹಾಯ್ ಹಾಯ್ ಎಲ್ಲರೂ ನಮಸ್ಕಾರ. ಸೊ ಇವತ್ತು ಇಂಡಿಯಾದ ಲಾಸ್ಟ್ ಲ್ಯಾಂಡ್, ಸಾಕಷ್ಟು ಟೈಮ್ ಇಂದ ಬರಬೇಕು ಅಂತ ಆಲೋಚನೆ ಮಾಡ್ತಿದ್ದಂತ ಧನುಷ್ಕೋಡಿ ಕಡೆಗೆ ಹೋಗ್ತಾ ಇದೀವಿ. ಸೊ ಈ ಧನುಷ್ಕೋಡಿಗೆ ಹೋಗಿ ಒಂದ್ಸಲ ರಾಮ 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 ಅಂತ ಕರೆದ್ರೆ ತುಂಬಾ ಒಳ್ಳೇದು, ಮತ್ತೆ ಸ್ಪೆಷಲ್ ಆಗಿರುವ ಶಕ್ತಿ ಶ್ರೀರಾಮಚಂದ್ರ ನಮಗೆ ಕೊಡ್ತಾರಂತೆ. ಸೊ ಬನ್ನಿ, ನಾವು ಎಲ್ಲಿ ನಮ್ಮ ರಾಮೇಶ್ವರ ಟೆಂಪಲ್ಗೆ ಹೋಗಿ ಧನುಷ್ಕೋಡಿ ಕಡೆಗೆ ಹೋಗ್ತಾ ಇದೀವಿ. ನಮ್ಮ ಅಭಿ ಅಣ್ಣ ಗೇರ್ ಬಾಕ್ಸ್ ಮೇಲೆ ಕೂತಿದ್ದಾರೆ. ಓಕೆ, ಎಲ್ಲರೂ ಕೂಡ ಧನುಷ್ಕೋಡಿಯನ್ನು ನೋಡೋದಕ್ಕೆ ವೇಟಿಂಗ್. ಹನ್ನೆರಡು ಗಂಟೆ ಆಗಿದೆ, ಸ್ವಲ್ಪ ಮಧ್ಯಾಹ್ನ ಆದ್ರಿಂದ ಬಿಸಿಲು ಇರ್ಬೋದು ಅನಿಸ್ತಾ ಇದೆ. So no problem. ಓಲು ಆ ಕರ್ಲೆ ಪಾತ್ರ ಹೊಡಿಚೂರು ಮೊಬೈಲ್.
Last land of India Dhanushkodi. ಎರಡೂ ಕಡೆ ಕೂಡ ಸಮುದ್ರನೇ, ನೀಲಿ ನೀಲಿ ಸಮುದ್ರ. ಸೊ ನಾವು ಬಂದಿರೋದು ಇವಾಗ ಸ್ಪೆಷಲ್ ಆಗಿರುವಂತಹ ಜಾಗ, ನಮ್ಮ ಇಂಡಿಯಾದ last land Dhanushkodi. Welcome to Dhanushkodi. ಎಲ್ರಿ ಕೂಡ ಧನುಷ್ಕೋಡಿಯನ್ನ ನೋಡಬೇಕು ಅಂತ ಸಾಕಷ್ಟು ಟೈಮ್ ಇಂದ ವೆಯ್ಟ್ ಮಾಡ್ತಾ ಇದ್ವಿ. ಬಟ್ ಇವತ್ತು ನಮ್ ಟೀಮ್ ಜೊತೆ ಬರುವಂತ ದೊಡ್ಡ ಅವಕಾಶ ಸಿಕ್ತು. ಎರಡ್ ಮೂರು ಟೆಂಪಲ್ ಗಳನ್ನ ವಿಸಿಟ್ ಮಾಡಿ ಬಂದ ಬಳಿಕ ಧನುಷ್ಕೋಡಿಯನ್ನ ನೋಡಬೇಕು ಅಂತ ತುಂಬಾ ಟೈಮ್ ಇಂದ ವೈಟಿಂಗ್ ಅಲ್ಲಿ ಇದ್ವಿ. ಸೊ ಎಲ್ರು ಕೂಡ ತುಂಬಾನೇ ಖುಷಿಯಾಗಿದ್ದಾರೆ. ಸೊ ಧನುಷ್ಕೋಡಿಗೆ ಬಂದಿರತಕ್ಕಂತ ವಾಹನಗಳು ನೋಡಿ. ಸೊ ನಮಗೆಲ್ಲ ಗೊತ್ತಿರುವ ಹಾಗೇನೆ ಈ ಧನುಷ್ಕೋಡಿ ಅಂತ ಹೇಳಿದ್ರೆ ನಮ್ಮ ಭಾರತದ ಲಾಸ್ಟ್ ಲ್ಯಾಂಡ್ ಅಲ್ಲಿ ಇರೋದು. ಎರಡು ಕಡೆಗಳಲ್ಲಿ ಕೂಡ ಸಮುದ್ರ. ಒಂದು ಕಡೆಯಲ್ಲಿ ನೀಲಿ ಸಮುದ್ರ ಕಂಡ್ರೆ ಮತ್ತೊಂದು ಕಡೆಯಲ್ಲಿ ಒಂದ್ ಸ್ವಲ್ಪ ನಮಗೆ ನಮ್ಮೂರಲ್ಲಿರುವಂತಹ ಆ ಲೈಟ್ ಏನು ಸ್ಕೈ ಬ್ಲೂ ಕಲರ್ನ ಒಂದು ಆ, ಸಮುದ್ರಗಳು ಕಾಣ್ತಾ ಇರುತ್ತೆ. ಪ್ರತಿಯೊಬ್ಬರು ಕೂಡ ಬೀಚ್ ಸೈಡ್ಗೆ ಬರೋದು ಅಂತ ಹೇಳಿದ್ರೆ ಎಷ್ಟು ಎಕ್ಸೈಟ್ ಆಗಿದ್ದಾರೆ ಅಂತ ಹೇಳೋದು ಈ ವಿಡಿಯೋದಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗ್ಬೋದು. ನಿನ್ನೆ ಮೊನ್ನೆ ಎಲ್ಲ ಫುಲ್ ಭಕ್ತಿ ಭಾವದಿಂದ ಜೊತೆಯಲ್ಲಿದ್ರು. ಆದ್ರೆ ಧನುಷ್ಕೋಡಿಗೆ ಎಂಟ್ರಿ ಆಗ್ತಾ ಇದ್ದ ಕೂಡಲೇ ಪ್ರತಿಯೊಬ್ಬರ ಮೈಂಡ್ ಅಲ್ಲಿ ಕೂಡ ಒಂದು ಏನೋ ಒಂದು ಹ್ಯಾಪಿನೆಸ್ ಬರ್ತಾ ಇದೆ. ಸೊ ಅದ್ ನಾನು ನೋಡ್ತಾ ಇದ್ದೀನಿ. Welcome ಎಲ್ರಿಗೂ. ನೀವು ಬಂದಿದ್ದೀರಿ ಇದ್ರ ಮೊದಲು?
ಇದಕ್ಕಿಂತ ಮೊದಲು ಬಂದಿದ್ದೇವೆ.
ಯಾಕಂತ ಹೇಳಿದ್ರೆ ಇವರು ಲಾಸ್ಯ ಅಂತ ಹೇಳುವಂತ ಟೂರಿಸ್ಟ್ ಟಿ ಟಿ ಕೂಡ ನಡೆಸ್ತಾ ಇದ್ದಾರೆ ನಮ್ಮ ಗಿರಿ ಅವರು. ಸೊ ನಮ್ ಜರ್ನಿ ನಾವು ಊರಲ್ಲಿರುವಾಗ ಸಿಕ್ಕಿದ್ದಕ್ಕಿಂತಲೂ ಹೆಚ್ಚಾಗಿ ನಾವು ಜರ್ನಿಲಿ ಭೇಟಿಯಾಗಿರೋದು ಹೆಚ್ಚು ನಮ್ಮ ಗಿರಿ ಮತ್ತೆ ನಾವು.
ಹೌದು
ಸೊ ಬಂದಿದ್ದೀರಿ ಇದರ ಮೊದಲು?
ಹೌದು, ಬಂದಿದ್ದೇವೆ.
ಓಕೆ, ಅಭಿಯಣ್ಣ ಫಸ್ಟ್ ಟೈಮ್?
ಹೌದು, ನಾನು ಫಸ್ಟ್ ಟೈಮ್ ಇಲ್ಲಿಗೆ.
ಓಕೆ, ಮತ್ತೆಲ್ಲ ಫಸ್ಟ್ ಟೈಮ್ ಮತ್ತೆ ಧನುಷ್ಕೋಡಿ. ಇವರಂತೂ ಎಲ್ಲಿ ಬಂದಿದ್ದೀರಿ?
ನಾನು ಬಂದಿದ್ದೇನೆ ಕನಸಲ್ಲಿ.
ಸೊ ಬನ್ನಿ, ಸ್ವಲ್ಪ ವಾಕ್ ಇದೆ ಒಂದು ಟೂ ಹಂಡ್ರೆಡ್ ಮೀಟರ್. ಆನಂತರ ಏನಿದೆ ಅಂತ ಹೇಳೋದು ನಮ್ ಕೂಡ ಎಕ್ಸೈಟ್ಮೆಂಟ್. ಸೊ ಎಲ್ಲಾನು ಕೂಡ ನೋಡೋಣ. ಗಿರಿ ಅವರಂತೂ ಗಿರಿ ಮಂಜವನ್ನ ಹುಡುಕ್ತಾ ಇದ್ದಾರೆ ಇಲ್ಲಿ. ಅವರ ಒಂದು ಗರ್ಲ್ ಫ್ರೆಂಡ್ಗೆ ಬೇಕಾಗಿ ಮಾಲೆ ಹುಡುಕ್ತಿದ್ದಾರೆ ನೋಡಿ. ಗರ್ಲ್ ಫ್ರೆಂಡ್ಗೆ ಮಾಲೆ ಹುಡುಕಿ ಆಯ್ತು ಗಿರಿ ಅವರದು. ಸೊ ಕುಕ್ಕು ಉಂಟು.
ಧನುಷ್ಕೋಡಿ.
ಸೊ ಸೊ ನೋಡಿ ಸ್ಟ್ರೀಟ್ ಫುಡ್ಸ್ ಎಲ್ಲ ಹೇಗಿದೆ ಅಂತ ಇಲ್ಲಿ.
Mango, pineapple.
ಓ, ಸಖತ್ ಪರಿಮಳ ಬರ್ತಾ ಇದೆ. ಪೈನಾಪಲ್ ಮತ್ತೆ ತಿನ್ಬೇಕು.
ಪೈನಾಪಲ್ ಇದಿಲ್ಲ, ಬಾರಿ ಪರಿಮಳ ಉಂಟು.
ಎಡ್ಡ ಪರಿಮಳ ಉಂಟು, ಸೂಪರ್ ಪರಿಮಳ ನೋಡಿ. ಈ ಕಡೆಗೆ ಸಮುದ್ರ, ಈ ಕಡೆಯಲ್ಲಿ ಸಮುದ್ರ. ಸೊ ಇಲ್ಲಿ ಒಂದು ನಮ್ಗೆ ಈ ರೀತಿ ನೋಡೋದಕ್ಕಿಂತಲೂ ಒಂದ್ಸಲ ಡ್ರೋನ್ ಅಲ್ಲಿ ನೋಡಿದ್ರೆ ಹೇಗಿರ್ಬೋದು ಅಂತ ಹೇಳುವಂತ ಆಸೆ ಇದೆಯಾ ನಿಮಗೆ?
ಎಸ್, ಶ್ರೀಲಂಕಾ ಆ ಕಡೆ
ನಿಮಗೆ? ಹೌದು, ಶ್ರೀಲಂಕಾ ಇಲ್ಲಿಂದ ಕೆಲವೇ ಕೆಲವು ಕಿಲೋಮೀಟರ್ಸ್ ಮಾತ್ರ.
ಹದಿನಾಲ್ಕು ಕಿಲೋಮೀಟರ್, ಹದಿನಾಲ್ಕು ಅಂತ ಕಾಣುತ್ತೆ, ಗೊತ್ತಿಲ್ಲ ಕರೆಕ್ಟ್.
ಎಷ್ಟು? ಓಕೆ, ಅಂದಾಜು ಹದಿನಾಲ್ಕು ಕಿಲೋಮೀಟರ್ ಅಂತ ಗೂಗಲ್ ಮಾಡಿ ನೋಡ್ಬೇಕು. ಸೊ ಅಬೇಣ ಎಷ್ಟು ಕಿಲೋಮೀಟರ್ ಇಲ್ಲಿಂದ ಶ್ರೀಲಂಕಾಗೆ?
ಇಲ್ಲ, ಹತ್ತಿರ.
ಬುಕ್ಕೀರ್ ಬರೋದಿದೆ ಫ್ಲೈಟ್ ಬೈನಿ. ಇವ್ರು ಮೊನ್ನೆ ಫ್ಲೈಟ್ ಅಲ್ಲಿ ಹೋಗಿ ಬಂದಿದ್ದಾರೆ. ಎಲ್ಲ ಇದು ಹೇಳ್ಬೇಡಿ ಆಯ್ತಾ, ಸುಮ್ಮನೆ ಸುಮ್ಮನೆ. ಏ ಇಂಬೇರು ಬತ್ತಿತ್ತರಿಗೆ ಧನುಷ್ಕೋಡಿಗೆ ಏಪ ಗಂಟೆ ಕನಸೆಟೆಗೆ ಈತ ಶ್ರೀಲಂಕಾದ ಮನಸ್ಸಿಗೆ ಮೇರೆನೆ. ನೋಡಿ, ಇದು ಲಾಸ್ಟ್, ಇಲ್ಲಿಗೆ ಎಂಡ್ ಆಗುತ್ತೆ ನಮ್ಮ ಇಂಡಿಯಾ. ಇದರಿಂದ ಆ ಕಡೆಗೆ ಏ ಹೌದು ಶ್ರೀಲಂಕಾ, ಸೀರಿಯಸ್ಲಿ ಅದು ಶ್ರೀಲಂಕಾದ ಬ್ರೋ ಅನ್ಸುತ್ತ? ಓಹೋ ಹೋ ಹೋ ಹೋ, ಆ ಸೈಡ್ ತೋಜಿನ ತೋಜಿನ ತವನವರೇ ಅವು ಬರ ಅಲೇನು ಬರೋದಿಲ್ಲ ರಥ ಅಲೆ ಅಲೆ. ಸೊ ಇದು ಲಾಸ್ಟ್ ಲ್ಯಾಂಡ್ ಆಫ್ ಇಂಡಿಯಾದಲ್ಲಿ ನಾವು ನೋಡಬಹುದಾದಂತ ಒಂದು ಸ್ಟ್ಯಾಚು ಇದು. ಸೊ ಆಲ್ಮೋಸ್ಟ್ ಇಲ್ಲಿ ಬಂದಿರತಕ್ಕಂತ ಎಲ್ಲರೂ ಕೂಡ ಇಲ್ಲಿ ಒಂದು ಫೋಟೋ ಶೂಟ್ ಮಾಡ್ತಾರೆ, ಮತ್ತೆ ಇಲ್ಲಿ ನಿಂತು ಒಂದು ವೈಬ್ ಅನ್ನ ನೋಡ್ತಾರೆ. ಅಂದ್ರೆ ಯಾವ ಕಡೆ ನೋಡಿದ್ರು ಕೂಡ ನಮಗೆ ಸಮುದ್ರನೇ ಕಾಣೋದು ಇಲ್ಲಿ. ಇದರ ಆ ಕಡೆಗೆ ನೋಡಿದ್ರೆ ನಮಗೆ ಶ್ರೀಲಂಕಾ ಅಂತ ಹೇಳ್ತಾರೆ. ಒಂದು ಫೋರ್ಟೀನ್ ಕಿಲೋಮೀಟರ್ ಇದೆ ಅಂತೆ. ಸೊ ನೋಡುವ ಹೇಗಿರುತ್ತೆ ಅಂತ. ಇಂಡಿಯಾದ ಲಾಸ್ಟ್ ಲ್ಯಾಂಡಿಗೆ ಬಂದಾಗ ಒಂದು ಆಗುವ ಖುಷಿ, ಇಲ್ಲಿರುವಂತ ನಾಲ್ಕು ಕಡೆಯಿಂದ ಬರುವಂತ ಸಮುದ್ರದ ಗಾಳಿ ಎಷ್ಟು ಚೆನ್ನಾಗಿದೆ ಅಭಿಯಣ್ಣ.
ಸೂಪರ್.
ಅಲ್ಲ, ಹೇಗಾಯ್ತು ಕೀರ್ತನರವರಿಗೆ? ಹೇಗಾಯ್ತು? ಒಂದು ನಮ್ಮ ಟೀಮ್ ಹತ್ತು, ಸಾರಿ. ಹೆಚ್ಚಾಂಡಿ ಸೂಪರ್ ಅಲ್ಲ? ಎಸ್, ಬಹಳ ಚೆನ್ನಾಗಿ ಎಲ್ಲರೂ ಕೂಡ ಖುಷಿ ಪಟ್ರು. ನಿನ್ನೆ ನಾವು ದೇವಸ್ಥಾನದ ವೈಬಲ್ ಇದ್ವಿ, ಬಟ್ ಇವತ್ತು ಸಮುದ್ರದ ವೈಬಲ್ ಇದ್ವಿ. ಸ್ವಲ್ಪ ಆಚೆ ಹೋದ್ರೆ ಶ್ರೀಲಂಕಾ. ಮೊನ್ನೆ ಅಭಿಯಾನ ಹೋಗಿದ್ದಾರೆ ಫ್ಲೈಟ್ ಅಲ್ಲಿ, ಇಲ್ಲಿ ಬಂದ್ರೆ ನಡ್ಕೊಂಡು ಹೋಗ್ಬೋದಿತ್ತು. ಹದ್ನಾಲ್ಕು ಕಿಲೋಮೀಟರ್ ಅಲ್ಲಿ ಇದೆ ಶ್ರೀಲಂಕಾ. ಸೊ ಅಲ್ಲಿರುವ ಸ್ಟ್ಯಾಚುನೆಲ್ಲ ನೋಡಾಯ್ತು. ಬಟ್ ಇವಾಗ ಒಂದು ಸ್ವಲ್ಪ ನಾವು ಸಮುದ್ರದ ಕಡೆಗೆ ಹೋಗೋಣ. ಅಲ್ಲಿಂದ ಶ್ರೀಲಂಕಾ ಕಾಣುತ್ತೆ ಅಂತ ನಮಗೆ. ಸೊ ಶ್ರೀಲಂಕಾ ಕಾಣುತ್ತಾ ಇಲ್ವಾ ಅಂತ ನೋಡ್ಬೇಕು ನಾವ್ ಇವಾಗ ಅಲ್ವಾ? ಸೊ ಬನ್ನಿ, come on, this is Sri Lanka. ಹೆಂಗಿದೆ? ಚೆನ್ನಾಗಿದೆ, ಚೆನ್ನಾಗಿದೆ. ಸೊ ಇದು ನಮ್ಮ ಇಂಡಿಯಾದ ಲಾಸ್ಟ್ ಲ್ಯಾಂಡ್ ಧನುಷ್ಕೋಡಿ. ಇಲ್ಲಿ ಬಂದಾಗ ಆಗಿರುವಂತ ಫೀಲ್ ಹೇಗಾಯ್ತು ನಿಮಗೆ?
ಎನ್ನ ರಡ್ಡೆ ಸೂಪರ್.
ಎಂಚನ್ ಸೂಪರಾ? ಸೊ ಎಲ್ರಿಗೂ ಖುಷಿ ಆಯ್ತು. ಇಲ್ಲಿ ನಿಂತಾಗ ಒಂದು ಗಾಳಿ, ಈ ಒಂದು ಕಲರ್ಫುಲ್ ಸಮುದ್ರ, ಇದೆಲ್ಲ ನೋಡ್ತಾ ಇದ್ರೆ ಆ ಸೂಪರ್ ಆಗ್ತಾ ಇರುತ್ತೆ. ಹೇಗಿದೆ ಧನುಷ್ಕೋಡಿ ಅಂತ ಹೇಳುವಂತ ಕ್ಯೂರಿಯಾಸಿಟಿ ನನಗಿತ್ತು, ಇವರಿಗೆಲ್ಲರಿಗೂ ಕೂಡ ಇತ್ತು. ಬಟ್ ಇಲ್ಲಿ ಬಂದಾಗ ಇವರು ತೆಗೆಸ್ಕೊಳ್ತಿರುವಂತಹ ಫೋಟೋ ನೋಡಿದಾಗಲೇ ಗೊತ್ತಾಗ್ತಿದೆ ಇವರು ಧನುಷ್ಕೋಡಿಗೆ ಬರಬೇಕಂತ ತುಂಬಾನೇ ಮನಸ್ಸಲ್ಲಿ ಆಲೋಚನೆ ಮಾಡಿದ್ರು ಅಂತ. ನೋಡಿ, ಇವರ ಒಂದು ಕೂಲಿಂಗ್ ಗ್ಲಾಸ್, ಇವರು ಕೂಲಿಂಗ್ ಗ್ಲಾಸ್ ಇಲ್ಲದೆ ಅವರಂತೂ ಸಮುದ್ರದೊಳಗೆ ಬಿದ್ದ್ಬಿಡುವಷ್ಟು ಖುಷಿಯಲ್ಲಿದ್ದಾರೆ. ಎಷ್ಟು ತೆಗಿತಿದ್ದಾರೆ ದೇವರೇ, ಪುಟ್ಟದ ಬುಕ್ಕ ಫಸ್ಟ್ ಸಮುದ್ರದ ಒಳಗೆ ಮಲ್ತದಲ್ಲೇರು. ಸೊ ಎನಿವೆ, ಎಲ್ಲರ ಹ್ಯಾಪಿನೆಸ್ ನಮಗೆ ಇಂಪಾರ್ಟೆಂಟ್. ಬಟ್ ನಮಗೆ ಧನುಷ್ಕೋಡಿಯ ಒಂದು ಜರ್ನಿ ಮಾತ್ರ ಮೆಮೊರೇಬಲ್ ಎಂತ ಹೇಳ್ತೀರಿ? ಖುಷಿ ಅಂಡತೆ? ಎಸ್, ತುಂಬಾ ಎಂಜಾಯ್ ಮಾಡಿದ್ ಇಲ್ಲ ಅಂತ ಅನ್ಸುತ್ತೆ ಅಲ್ಲ ಬೇಡ ಎಲ್ಲರೂ ಕೂಡ.
ಇಲ್ಲಿ ನಮ್ ಲಂಕಾ. ಅಭಿಯಣ್ಣನೊಂದು ಟ್ಯಾಲೆಂಟ್ ನೋಡಿ, ಇಷ್ಟು ದೂರದಿಂದ ಫೋಟೋ ತೆಗೆಯುವಂತ ಒಂದು ಟ್ಯಾಲೆಂಟ್ ಎಲ್ಲ ಉಂಟು ಅವರೊಟ್ಟಿಗೆ. So very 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 good very good. ಬನ್ನಿ ಪ್ರಮೋದ್ ಅವರೇ, ಬನ್ನಿ ಪ್ರಮೋದ್ ಬನ್ನಿ, ಫೋಟೋ ತೆಗಿಯೋಣ. ಸೊ ಇಲ್ಲಿ ಬಂದಾಗ ಒಂದು ಎಲ್ಲರೂ ಫೋಟೋ ತೆಗೆಸ್ಕೊಳ್ಳೋದು ಒಂದು ಖುಷಿನೇ ಬೇರೆ. ಇದೊಂದು ಇಲ್ಲಿದು ಲಾಸ್ಟ್ ಲ್ಯಾಂಡ್ ಅಂತ ಹೇಳುವಂತ ಒಂದು ಲಾಂಛನ ನಮಗೆ. ಸೊ ಹಾಗೆ ಇಲ್ಲಿ ಒಂದು ಫೋಟೋ ತೆಗೆಸ್ಕೊಳ್ಳೋದು ಮತ್ತೆ ಇಲ್ಲಿ ಹೋಗೋದು ಇಷ್ಟೇ. ಆ ಧನುಷ್ಕೋಡಿ ಅಂದ್ರೆ ಏನ್ ಹೇಳಿ ಇಷ್ಟೇ. ಇಲ್ಲಿ ಬಂದು ಒಂದು ಡ್ರೋನ್ ಫ್ಲೈ ಮಾಡಿದ್ರೆ ಮಾತ್ರ ಅದಕ್ಕೊಂದು ಅರ್ಥ ಇರೋದು. ಏನ್ ಹೇಳ್ತೀರಿ ಇವರೇ? ಅಲ್ಲ, ಡ್ರೋನ್ ಫ್ಲೈ ಮಾಡಿ ಒಂದು ನೋಡುವಂತ ಒಂದು ಹ್ಯಾಪಿನೆಸ್ ತುಂಬಾನೇ ಒಳ್ಳೇದಿರುತ್ತೆ. ಸೊ ಹಾಗಿದ್ರೆ ನಮಗೆ ಪೂರ್ತಿ ಕಾಣುತ್ತೆ ಈ ಸ್ಟ್ಯಾಚು ಆಚೆ ಈಚೆ ಇರುವಂತ ಸಮುದ್ರಗಳೆಲ್ಲ. ಸೊ ಅಷ್ಟೇ ಧನುಷ್ಕೋಡಿ. ನಿಮ್ಗೆಲ್ಲ ಇಷ್ಟ ಆಯ್ತು ನಾನು ಭಾವಿಸ್ಕೊಳ್ತೀನಿ. ಸೊ ಸಿ ನೆಕ್ಸ್ಟ್ ವಿಡಿಯೋ. ಅದಕ್ಕಿಂತ ಮೊದಲು ನಮ್ಮ ಫೋಟೋ ಶೂಟ್ ನಡ್ಲಿಕ್ಕಿದೆ. ಎಸ್, ಹೇಗಾಯ್ತು ಸುನಿ ಅವರೇ? ಫಸ್ಟ್ ಟೈಮ್ ಬಂದಿದ್ದೀರಿ?
ನಿಮ್ಮ ಆಶೀರ್ವಾದ.
ಎಸ್ ಎಸ್, ಬನ್ನಿ ಬನ್ನಿ ಬನ್ನಿ, ಹಿಡೀರಿ ಕಾಲಿಡೀರಿ. ಸೊ ಫೈನಲಿ ನಮ್ಮ ಧನುಷ್ಕೋಡಿ ಜರ್ನಿ ಮುಗೀತು. ಎಲ್ರಿಗೆ ಹೇಗಾಯ್ತು ಧನುಷ್ಕೋಡಿ?
ಸೂಪರ್ ಸೂಪರ್ ಧನುಷ್ಕೋಡಿ.
ಸೂಪರ್ ಅಭಿಣ, ಹೇಗೆ?
ಸೂಪರ್ ಸೂಪರ್
ಖುಷಿ, ಹ್ಯಾಪಿ? ಹೇಗೆ? ಸಮುದ್ರಕ್ಕೆ ಹೋಗ್ಬೇಕಂದ್ರೆ ಸಮುದ್ರಕ್ಕೆ ಹೋಗುವಾಗಿಲ್ಲ ಮೀನುಗಾರರು, ಮೀನುಗಾರರಿಗೆ ಮಾತ್ರ ಅವಕಾಶ. ಓಕೆ, ಫೈನಲಿ ಅಂಡ್ ಓ ಅಣ್ಣ ಸ್ಟ್ಯಾಚು ಕಂಬ ಬಲೆ. ಯಾರಿಗೆ ಎಷ್ಟಾದ್ರೂ ಕೂಡ ಇವರಿಬ್ಬರಿಗೆ ಇನ್ನು ಫೋಟೋದ್ದು ಒಂದು ಖುಷಿನೇ ಸಿಗ್ಲಿಲ್ಲ. ಸುನಿಲ್ಗೆ ಗಿರಿಗೆ ಅಂಚನೆಲ್ಲರು. ಆ ಫೈನಲ್ ಆಗಿ ನಮ್ದೊಂದು ಗ್ರೂಪ್ ಫೋಟೋ ತೆಗೆದು ನಾವು ಹೊರಡ್ತಾ ಇದೀವಿ. ಫೈನಲಿ ನಾವೆಲ್ಲ ಫ್ಯಾಮಿಲಿ ಸಮೇತರಾಗಿ ಧನುಷ್ಕೋಡಿಗೆ ಬಂದು ಫುಲ್ ಎಂಜಾಯ್ ಮಾಡಿದ್ವಿ. ಎಲ್ರಿಗೂ ಕೂಡ ತುಂಬಾನೇ ಹ್ಯಾಪಿ ಆಯ್ತು, ಹೌದಲ್ವಾ? ಆ ಹಾಗಿದ್ರೆ ನಾವು ಇಲ್ಲಿಂದ ನಿರ್ಗಮನ ಮಾಡುವಂತ ಟೈಮ್ ಬಂದಿದೆ. ಹೋಗೋದಕ್ಕಿಂತ ಮೊದಲು ಮತ್ತೊಂದು ಮಾತು, this is last land of India, Dhanushkodi.